ವೀಕ್ಷಕರೇ ನಮಸ್ಕಾರ. ಮಧ್ಯಪ್ರಾಚ್ಯದಲ್ಲಿ ನಡೀತಕ್ಕಂಥ ಸಂಘರ್ಷ ಜಾಗತಿಕವಾಗಿ ಒಂದು ತಲ್ಲಣವನ್ನು ಸೃಷ್ಟಿ ಮಾಡಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸೇನಾ ಸಂಘರ್ಷ ನಡೀತಿದೆ. ಈ ಒಂದು ಸಂಘರ್ಷ ಕಳೆದ 3 ದಿನಗಳಿಂದ ನಡೀತಿದೆ. ಎರಡು ದೇಶಗಳು ಕಾಲು ಕೆದರಿ ಜಗಳಕ್ಕೆ ನಿಂತಿವೆ. ವಿಶೇಷವಾಗಿ ಇಸ್ರೇಲ್ ಇರಾನ್ ಮೇಲೆ operation rising lion ಕಾರ್ಯಾಚರಣೆಯನ್ನು ಆರಂಭ ಮಾಡುವ ಮೂಲಕ ಇರಾನ್ ಅನ್ನು ನಾಮಾಶೇಷ ಮಾಡುವ ಒಂದು ಪಣ ತೊಟ್ಟಿದೆ. ಅದೇ ರೀತಿ ಇಸ್ರೇಲ್ ಮೇಲೆ ಪ್ರತೀಕಾರದ ದಾಳಿಯನ್ನು ಕೂಡ ಇರಾನ್ ಈಗಾಗಲೇ ಆರಂಭಿಸಿದ್ದರಿಂದ ಎರಡು ಕಡೆ ಜೀವಹಾನಿ ಮತ್ತು ಕಟ್ಟಡಗಳು ಧ್ವಂಸ ಕೂಡ ಕೊಂಡಿವೆ. ಅಷ್ಟೇ ಅಲ್ಲ, ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣುವಿಜ್ಞಾನಿಗಳು ಮತ್ತು ಸೇನಾ ಕಮಾಂಡರ್ಗಳು, ಸೇನಾ ದಂಡ ನಾಯಕರು ಕೂಡ ಹತರಾಗಿದ್ದಾರೆ. ಈ ಒಂದು ಕಾರ್ಯಾಚರಣೆ, ಈ ಒಂದು ಸಂಘರ್ಷ ಇನ್ನು ಕೆಲವೇ ದಿನಗಳು ಮುಂದುವರಿದರೆ ಭಾರತೀಯರ ಜೋಬಿಗೆ ಕತ್ತರಿ ಬೀಳಲಿದೆ. ಅಷ್ಟಕ್ಕೂ ಮಧ್ಯಪ್ರಾಚ್ಯದಲ್ಲಿ ನಡೀತಕ್ಕಂಥ ಈ ಒಂದು ಸಂಘರ್ಷದಿಂದ ಭಾರತೀಯರ ಜೋಬಿಗೆ ಅಷ್ಟೇ ಅಲ್ಲ, ಏಷ್ಯಾದ ಮತ್ತಿತರ ರಾಷ್ಟ್ರಗಳ ಜನರ ಜೋಬಿಗೆ ಕೂಡ ಕತ್ತರಿ ಬೀಳಲಿದೆ. ಯಾಕೆ ಕತ್ತರಿ ಬೀಳಲಿದೆ ಮತ್ತು ಮಧ್ಯಪ್ರಾಚ್ಯದಲ್ಲಿ ಉಂಟಾದಂಥ ಈ ಒಂದು ಸಂಘರ್ಷದಿಂದ ಭಾರತೀಯರ ಜೀವನದ ಮೇಲೆ ಯಾಕೆ ಅಷ್ಟೊಂದು ಪರಿಣಾಮ ಬೀರಲಿದೆ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇರಾನ್ ಮತ್ತು ಇಸ್ರೇಲ್ ನಡುವೆ ಈಗಾಗಲೇ ಒಂದು ಸಂಘರ್ಷ ಉಂಟಾಗಿದೆ. ಕಳೆದ 3 ದಿನಗಳಿಂದ ಈ ಸೇನಾ ಸಂಘರ್ಷ ನಡೆಯುತ್ತಿದೆ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನಪ್ಪ ಅಂದರೆ, ಇರಾನ್ ಯಾವುದೇ ಕಾರಣಕ್ಕೂ ಪರಮಾಣು ಅಸ್ತ್ರಗಳನ್ನು ಹೊಂದಬಾರದು. ತಾನು ಹೊಂದಿದ್ರೂ ಪರವಾಗಿಲ್ಲ. ಈಗಾಗಲೇ ಇಸ್ರೇಲ್ ಇದೆಯಲ್ಲ, ಇಸ್ರೇಲ್ ತನ್ನ ಹತ್ರ ಅಣ್ವಸ್ತ್ರಗಳನ್ನು ಇಟ್ಟುಕೊಂಡಿದೆ. ನೆರೆಯ ರಾಷ್ಟ್ರವಾಗಿರ್ತಕ್ಕಂಥ ಇರಾನ್ ಯಾವುದೇ ಕಾರಣಕ್ಕೂ ಪರಮಾಣು ಅಸ್ತ್ರಗಳನ್ನು ಹೊಂದಬಾರದು ಎಂಬ ಗುರಿಯೊಂದಿಗೆ ಅದು ದಾಳಿ ನಡೆಸಿದೆ. ಅಂದರೆ ಇರಾನ್ನ ಪರಮಾಣು ನೆಲೆಗಳ ಮೇಲೆ ದಾಳಿ ನಡೆಸಿ ಬಹುತೇಕ ಧ್ವಂಸಗೊಳಿಸಿದೆ. ಇದರಿಂದಾಗಿ ಈ ಎರಡು ದೇಶಗಳ ನಡುವೆ ಬಿಕ್ಕಟ್ಟು ಸೃಷ್ಟಿಯಾಗಿ ಮಧ್ಯಪ್ರಾಚ್ಯದಲ್ಲಿ ಒಂದಷ್ಟು ತಲ್ಲಣದ ವಾತಾವರಣವನ್ನು ಉಂಟು ಮಾಡಿದೆ. ಪ್ರಮುಖವಾಗಿ ಈ ಎರಡು ದೇಶಗಳ ನಡುವೆ ಸಂಘರ್ಷ ಮತ್ತಷ್ಟು ದಿನ ಮುಂದುವರೆದರೆ ಬಹುತೇಕ ಭಾರತೀಯರ ಜೋಬಿಗೆ ಒಂದಷ್ಟು ಕತ್ತರಿ ಬೀಳುವುದಂತೂ ಗ್ಯಾರಂಟಿ. ಯಾಕಂದರೆ ಈ ಎರಡು ದೇಶಗಳ ನಡೀತಕ್ಕಂಥ ಸಂಘರ್ಷದಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆಯಾಗಿದೆ. ಈಗಾಗಲೇ 3 ದಿನಗಳಿಂದ ಈ ಸಂಘರ್ಷ ನಡೀತಿದ್ದರಿಂದ ಈಗಾಗಲೇ 7% ರಿಂದ 10% ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ದರ ಏರಿಕೆಯಾಗಿದೆ. ಯಾಕಂದರೆ ಬಹುತೇಕ ಕಚ್ಚಾ ತೈಲವನ್ನು, ಪೆಟ್ರೋಲ್ ಮತ್ತು ಡೀಸೆಲ್ ಕಚ್ಚಾ ತೈಲವನ್ನು ಇರಾನ್ ಮತ್ತು ಮಧ್ಯಪ್ರಾಚ್ಯದ ರಾಷ್ಟ್ರಗಳೇ ಬಹುತೇಕ ಜಗತ್ತಿನ ನಾನಾ ದೇಶಗಳಿಗೆ ಪೂರೈಸುತ್ತವೆ.
ಪೆಟ್ರೋಲಿಯಂ, ಡೀಸೆಲ್ ಉತ್ಪಾದನೆ ಮಾಡುವಂಥ ಇರಾನ್ ಈಗ ಯುದ್ಧದಲ್ಲಿ ತೊಡಗಿದೆ, ಇಸ್ರೇಲ್ ಜೊತೆಗೆ ಸಂಘರ್ಷದಲ್ಲಿ ತೊಡಗಿದೆ. ಇದರಿಂದಾಗಿ ಏಕಾಏಕಿ ಅಂತಾರಾಷ್ಟ್ರೀಯ ಮಾರ್ಕೆಟಿನಲ್ಲಿ ಕಚ್ಚಾ ತೈಲ ಬೆಲೆ 10% ರಿಂದ 13ರಷ್ಟು ಏರಿಕೆಯಾಗಿರುವುದರಿಂದ ಪ್ರತಿ ಬ್ಯಾರಲ್ನ ಬೆಲೆ ಈಗ $78 ಆಗಿದೆ. ಈ ಒಂದು ಸಂಘರ್ಷ, ಈ ಒಂದು ಸೇನಾ ಕಾರ್ಯಾಚರಣೆ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸೇನಾ ಕಾರ್ಯಾಚರಣೆ ಮುಂದುವರೆದಿದ್ದೇ ಆದಲ್ಲಿ ಪ್ರತಿ ಬ್ಯಾರಲ್ಗೆ $100 ಆದರೂ ಕೂಡ ಅಚ್ಚರಿ ಪಡಬೇಕಿಲ್ಲ. ಕಚ್ಚಾ ತೈಲ ದರ ಹೆಚ್ಚಳದಿಂದ ಬಹುತೇಕವಾಗಿ ಆಯಾ ದೇಶಗಳಲ್ಲಿ ಮತ್ತು ಇರಾನ್ನಿಂದ ಈಗಾಗಲೇ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ತಕ್ಕಂಥ ರಾಷ್ಟ್ರಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಾಗುವುದು ಬಹುತೇಕ ಖಚಿತವಾಗಿದೆ. ಇನ್ನು ವಿಶೇಷ ಏನಪ್ಪ ಅಂದರೆ, ಇರಾನ್ನಿಂದ ಭಾರತ ನೇರವಾಗಿ ತೈಲವನ್ನು ಆಮದು ಮಾಡಿಕೊಳ್ಳುವುದಿಲ್ಲ. ಆದರೆ 80%ರಷ್ಟು ತೈಲವನ್ನು ಪರೋಕ್ಷವಾಗಿ ಆಮದು ಮಾಡಿಕೊಳ್ಳುತ್ತಿದೆ. ಉತ್ತರ ಇರಾನ್ ಹಾಗೂ ಅರೇಬಿಯನ್ ದ್ವೀಪದ ನಡುವಿನ, ಉತ್ತರ ಇರಾನ್ ಹಾಗೂ ಅರೇಬಿಯನ್ ದ್ವೀಪದ ನಡುವಿನ ಹಾರ್ಮುಜಾ ಜಲಸಂಧಿ ಮೂಲಕ ಭಾರತಕ್ಕೆ ತೈಲ ಪೂರೈಕೆಯಾಗುತ್ತಿದೆ. ತೈಲ ಪೂರೈಸುವ ನಿರ್ಣಾಯಕ ಮಾರ್ಗ ಕೂಡ ಇದೇ ಆಗಿದೆ. ಈ ಸಂಘರ್ಷದಿಂದ ಜಲಸಂಧಿ ಮಾರ್ಗ ಬಂದಾದಲ್ಲಿ ಭಾರತ ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆ ಜೊತೆಗೆ ಪೂರೈಕೆಯಲ್ಲೂ ಕೂಡ ವ್ಯತ್ಯಯ ಉಂಟಾಗಲಿದೆ. ಅಂದರೆ ಈ ಮಾರ್ಗದ ಮೂಲಕ, ಹಾರ್ಮುಜಾ ಜಲಸಂಧಿ ಮಾರ್ಗದ ಮೂಲಕ ಭಾರತಕ್ಕೆ ಕಚ್ಚಾ ತೈಲ ಆಮದಾಗುತ್ತಿದೆ. ಆದರೆ ಒಂದು ವೇಳೆ ಈ ಸಂಘರ್ಷದಿಂದಾಗಿ ಈ ಒಂದು ಮಾರ್ಗ ಬಂದಾದರೆ ಬಹುತೇಕ ಪೂರೈಕೆಯಲ್ಲೂ ಕೂಡ ವ್ಯತ್ಯಯ ಉಂಟಾಗಲಿದೆ. ಇದರಿಂದಾಗಿ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚಳವಾಗುವ ಸಾಧ್ಯತೆ ದಟ್ಟವಾಗಿದೆ. ಒಂದು ವೇಳೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಈ ಒಂದು ಸಂಘರ್ಷ ಇನ್ನೊಂದಷ್ಟು ದಿನಗಳ ಕಾಲ ಮುಂದುವರೆದರೆ ಬಹುತೇಕ ಏಷ್ಯಾದ ಕೆಲವು ರಾಷ್ಟ್ರಗಳು, ಭಾರತ ಸೇರಿದಂತೆ ಏಷ್ಯಾದ ಕೆಲ ರಾಷ್ಟ್ರಗಳಿಗೆ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿಕೆ ಆಗುವುದು ಸಾಧ್ಯತೆ ಹೆಚ್ಚು. ಯಾಕಂದರೆ ಇರಾನ್ನಿಂದ ಈಗಾಗಲೇ ಬಹುತೇಕ ದೇಶಗಳು ಕಚ್ಚಾ ತೈಲವನ್ನು ತರಿಸಿಕೊಳ್ಳುತ್ತಿವೆ. ಅದೇ ರೀತಿ ಅಮೆರಿಕ ನಿರ್ಬಂಧ ಹೇರಿದ್ರು ಕೂಡ ಕೆಲವೊಂದು ರಾಷ್ಟ್ರಗಳು, ಭಾರತದಂಥ ರಾಷ್ಟ್ರಗಳು ಆ ನಿರ್ಬಂಧಕ್ಕೆ ಸೆಡ್ಡು ಹೊಡೆದು ಇರಾನ್ನಿಂದ ನೇರವಾಗಿ ಅಲ್ಲದಿದ್ರೂ ಕೂಡ ಪರೋಕ್ಷವಾಗಿ ಕೂಡ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ತವೆ. ಹೀಗೆ ಬಹುತೇಕ ದೇಶಗಳು ಆಮದು ಮಾಡಿಕೊಳ್ಳುವ ಜಾಗದಲ್ಲಿ ಈಗ ಸಂಘರ್ಷ ಏರ್ಪಟ್ಟಿದೆ. ಅಂದರೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಏರ್ಪಟ್ಟಿರ್ತಕ್ಕಂಥ ಈ ಸಂಘರ್ಷ ಮುಂದಿನ ಕೆಲ ದಿನಗಳವರೆಗೆ ನಡೆದರೆ ಕಚ್ಚಾ ತೈಲ ಬೆಲೆ ಗಗನಕ್ಕೇರಲಿದೆ. ಇದರಿಂದಾಗಿ ಬಹುತೇಕ ದರ ಹೆಚ್ಚಾಗುವ ಸಾಧ್ಯತೆ ಇದೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.